ಅರ್ಜುನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಎಆರ್ ಮಹದೇವಸ್ವಾಮಿ ಅವಿರೋಧ ಆಯ್ಕೆ. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಅರ್ಜುನಹಳ್ಳಿ ಗ್ರಾಮ ಪಂಚಾಯಿತಿ ಈವರೆಗೆ ಅಧ್ಯಕ್ಷರಾಗಿದ್ದ ಸಿಎಸ್ ದಿಲೀಪ್ ಕುಮಾರ್ ಅವರು ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನ ಇಂದು ನಡೆದ ಚುನಾವಣೆಯಲ್ಲಿ ಎಆರ್ ಮಹದೇವಪ್ಪ ಅವರು ಹೊರತುಪಡಿಸಿ ಬೇರಾರು ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಯಾಗಿದ್ದ ಸಿಎಂ ಅಣ್ಣಯ್ಯ ಆಯ್ಕೆಯನ್ನು ಪ್ರಕಟಿಸಿದರು. ಚುನಾವಣಾ ಸಭೆಯಲ್ಲಿ ಉಪಾಧ್ಯಕ್ಷೆ ಕಾಳಮ್ಮ, ಸದಸ್ಯರಾದ C S Dilip Kumar, R Chandrakala, Anita, Shiri, Ratna, Hemavathi, Ashadevi, K Basavaraju, Shivanna, Krishnamurthy, A B Vajrakumar, P D O G T Santosh, ಕಾರ್ಯದರ್ಶಿ ದುಷ್ಯಂತ್ ಹಾಜರಿದ್ದರು.
ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ಮಹಾದೇವರವ್ರನ್ನ ಅವ್ರನ್ನ ಅಭಿನಂದಿಸ್ತಾ, ಈ ಸಂದರ್ಭದಲ್ಲಿ ನಮ್ಮ ಪಕ್ಷ ಅನೇಕ ಹಿರಿಯರಿದ್ದಾರೆ. ನಮ್ಮ ಗಣೇಶನ ಇರ್ಬೋದು, ನಮ್ಮ ಶಂಭು ಇರ್ಬೋದು, ಇವರು ಕೂಡ ಎಲ್ಲ ಹಾಜರಿದ್ದಾರೆ. ಜೊತೆಗೆ ಇದು ಒಂದು ಉತ್ತಮವಾದಂಥ ಬೆಳವಣಿಗೆ. ಪಂಚಾಯತಿನಲ್ಲಿ ಏನಿದ್ರು ಗೆದ್ದು ಬರೋ ತನಕ ಅಷ್ಟೇ ಪಕ್ಷ ಇನ್ನೊಂದು ಇರ್ಬೋದು ಅಷ್ಟೇ. ಬಟ್ ಎಲ್ಲರೂ ಒಗ್ಗಟ್ಟಾಗಿ ಗ್ರಾಮದ ಕೆಲಸಗಳು ಮಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಸಹಕರಿಸ್ಬೇಕಾದದ್ದು ತುಂಬ ಉತ್ತಮವಾದಂಥ ಒಂದಿದು. ಆ ಕೆಲಸವನ್ನು ಇವತ್ತು ಈ ನಮ್ಮ ಅರ್ಜುನಹಳ್ಳಿ ಪಂಚಾಯತಿ ಎಲ್ಲ ಸದಸ್ಯರುಗಳು ಸಹ ಮಾಡಿದ್ದಾರೆ. ಎಲ್ಲರನ್ನೂ ವಿಶ್ವಾಸ ತಗೊಂಡು ಈ ಪಂಚಾಯತಿನ ಒಂದು ಮಾದರಿ ಪಂಚಾಯತಿಯನ್ನು ಮಾಡಬೇಕು ಅಂತೇಳಿ ನಾನು ಅವರಿಗೆ ವಿನಂತಿ ಮಾಡ್ಕೊಳ್ತಾ, ಯಾವುದೇ ಥರದ ಸಹಕಾರ ಇದ್ರೂ ಸಹ ಎಲ್ಲ ಗ್ರಾಮದವರು ಸಹ ಅವ್ರಿಗೆ ಕೊಟ್ಟು ಈ ಒಂದು ಪಂಚಾಯತಿಲಿ ಸೇರ್ತಕ್ಕಂಥ ಐದು ಗ್ರಾಮಗಳನ್ನ ಅತ್ಯಂತ ಉತ್ತಮವಾಗಿ ಒಂದು ಮಾದರಿಯನ್ನಾಗಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಯಾರಿಗೂ ತಾರತಮ್ಯ ತೋರದಲ್ಲೇ ಪಂಚಾಯತಿ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ತಾವೆಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡಿಕೊಂಡು ತಮ್ಮ ತಮ್ಮ ಗ್ರಾಮಗಳ ಅಭಿವೃದ್ಧಿ ಮಾಡ್ಕೋಬೇಕು ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ.
ಅರ್ಜುನಹಳ್ಳಿ ಗ್ರಾಮ ಪಂಚಾಯಿತಿಯ ಚುನಾವಣೆ ಇವತ್ತು ಆಗಿದೆ. ಅದರಲ್ಲಿ ನನ್ನ ಹದಿನಾಲ್ಕು ಸದಸ್ಯರು ಕೂಡ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೆ ನಮ್ಮ ಮಾಜಿ ಶಾಸಕರು ಆದಂಥ ಅವರ ಬೆಂಬಲದಿಂದ ಸಾರಾ ಮಹೇಶಣ್ಣ ಅವರ ಬೆಂಬಲದಿಂದ ಇವತ್ತು ನನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ವಂದಿಸ್ತಾ, ಹಾಗೆ ಐದು ಗ್ರಾಮದ ಜನ ಏನು ಸೇರಿದ್ದಾರೆ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಯಾವ ಮುಂದೆ ಇವಾಗ ಅಧ್ಯಕ್ಷ ಮಾಡಿದ್ದಾರೆ, ಯಾವ ಪಕ್ಷಾತೀತವಾಗಿ ನಾನು ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ, ಯಾರಿಗೂ ಒಂದು ಕಪ್ಪಿ ಚುಕ್ಕಿ ಬರ್ದ ಹಾಗೆ ನಾನು ಎಲ್ಲರನ್ನೂ ಒಂದು ವಿಶ್ವಾಸ ತಗೊಂಡು ಹೋಗ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಮ್ಮ ಚಂದ್ರಣ್ಣ ಅವ್ರು ಇರ್ಬೋದು, ಗಣೇಶಣ್ಣವ್ರು ಇರ್ಬೋದು, ಶಂಭು ಅವ್ರು ಇರ್ಬೋದು, ಶಿವಣ್ಣ ಇರ್ಬೋದು, ಮಹೇಶ್ ಅಣ್ಣ ಇರ್ಬೋದು, ಇವರೆಲ್ಲ ಬಂದು ಸಹಕಾರ ಕೊಟ್ಟು ನನ್ನ ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ಅವ್ರಿಗೆಲ್ಲರೂ ನನ್ನ ಕೃತಜ್ಞತೆ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಏನಂತ ಏನ್ ಕನಸು ಕಂಡಿದ್ದೀರಿ? ಯಾವ ತರ ಯೋಜನೆ ರೂಪಿಸ್ತೀರಿ?
ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಹೇಳಬೇಕು ಅಂದರೆ ನನ್ನ ಮೊದಲನೇ ಆದ್ಯತೆ ಸ್ವಚ್ಛತೆ, ಅದು ಬಿಟ್ಟರೆ ಶಿಕ್ಷಣ, ನೀರು ನೀರು ನೀರನ್ನ ಶುದ್ಧ ನೀರನ್ನ ಏನು ಕೊಡಬೇಕು ಅಂತ ಅಂದ್ಕೊಂಡಿದೀವೋ ಅದನ್ನು ನಮ್ಮ ಅವಧಿಲಿ ಪೂರೈಸುವಂಥ ಕೆಲಸನ ನಾವು ಮಾಡ್ತೀವಿ.